I P L twenty twenty five ನಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ I P L ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ನ ಪ್ರತಿದಿನ ಶೇರ್ ಮಾಡ್ತಾ ಇರ್ತೇನೆ. So straight away first update, ನಿನ್ನೆಯ match L S G versus M I. ಈ ಮ್ಯಾಚ್ ನಲ್ಲಿ ತಿಲಕ್ ವರ್ಮಾ ರಿಟೈರ್ಡ್ ಔಟ್ ಆದ್ರು. So is it possible to Tilak Varma ಅವರಿಗೆ ರಿಟೈರ್ಡ್ ಮಾಡುವಂತಹ ಅವಶ್ಯಕತೆ ಇತ್ತ? ಹೌದು, ಸ್ಲೋ ಆಗಿ ಇನ್ನಿಂಗ್ ಆಡಿದ್ರು. ಬಟ್ ನನ್ನ ವ್ಯೂನ ಪ್ರಕಾರ if suppose ಆ ಒಂದು ಡಗ್ ಔಟ್ ನಲ್ಲಿ, ಮುಂಬೈ ಇಂಡಿಯನ್ಸ್ ಡಗ್ ಔಟ್ ನಲ್ಲಿ, ಸೊ ತಿಲಕ್ ವರ್ಮರ ಪ್ಲೇಸ್ಗೆ ಅಲ್ಲಿ ಹಾರ್ದಿಕ್ ಪಾಂಡ್ಯನೋ ಅಥವಾ ಬಿಗ್ ಹಿಟ್ಟರ್ ಇದ್ರೆ ಆ ಟೈಮ್ ಅಲ್ಲಿ ರಿಟೈರ್ಡ್ ಹರ್ಟ್ ನ ಮಾಡಬಹುದು. ಆದ್ರೆ ಸೊ ತಿಲಕ್ ವರ್ಮ ಪ್ಲೇಸ್ಗೆ ಸ್ಯಾಂಟ್ನರ್ನ ಕಳಿಸಿದ್ರು. ಸೊ ಅದು like to like replacement. So Tilak Varma ಎಲ್ಲಿ, ಸ್ಯಾಂಟ್ನರ್ ಎಲ್ಲಿ ಗುರು? ಸೊ ಅಲ್ಲಿ ಲಾಸ್ಟ್ ಓವರ್ಗೆ ಹಾರ್ದಿಕ್ ಪಾಂಡ್ಯ ಸ್ಯಾಂಟ್ನರ್ಗೆ ಸ್ಟ್ರೈಕ್ ಕೊಟ್ಟಿಲ್ಲ. If suppose Tilak Varma ಇದ್ರೆ ಅಲ್ಲಿ ಮೇ ಬಿ ಹಾರ್ದಿಕ್ ಪಾಂಡ್ಯರು ಸಿಂಗಲ್ ತೆಗೆದು ಅವರಿಗೆ ಸ್ಟ್ರೈಕ್ ಕೊಡ್ತಿದ್ರು. ಸೊ ಮೇ ಬಿ ಆ ಒಂದು ಟೈಮ್ ಅಲ್ಲಿ ತಿಲಕ್ ವರ್ಮ ಸಿಕ್ಸ್ ಹೊಡೆಯುವಂತಹ ಚಾನ್ಸ್ ಇರ್ತಿದೇನೋ ಮೇ ಬಿ, ಯಾರಿಗ್ ಗೊತ್ತು. ಸೊ ನನ್ನ ವ್ಯೂನ ಪ್ರಕಾರ ಮುಂಬೈ ಇಂಡಿಯನ್ಸ್ ಬಿಗ್ ಬ್ಲಂಡರ್ ನ ಮಾಡಿದೆ. ನಿಮ್ಗೆ ಗೊತ್ತಿರಬಹುದು, ಅಲ್ಲಿ ಅಶುತೋಷ್ ಶರ್ಮಾ ಅವರು ಡೆಲ್ಲಿ ಪರ ಯಾವ ರೀತಿ ಮ್ಯಾಚ್ ನ ಫಿನಿಶ್ ಮಾಡಿದ್ರು. ಹದಿನೆಂಟು ಬಾಲಿಗೆ ಹದಿನೆಂಟು ಮತ್ತು ಇಪ್ಪತ್ತು ಬಾಲಿಗೆ ಇಪ್ಪತ್ತು ರನ್ಸ್ ಸ್ಕೋರ್ ಮಾಡಿದ ಅಶುತೋಷ್ ಶರ್ಮಾ ಅವರು ಸೊ ನೆಕ್ಸ್ಟ್ ಹನ್ನೊಂದು ಬಾಲಲ್ಲಿ ಮ್ಯಾಚ್ ನ ಉಲ್ಟಾ ಪಲ್ಟಾ ಮಾಡಿ ಡಿ ಸಿಗೆ ಮ್ಯಾಚ್ ನ ಗೆಲ್ಲಿಸಿದ್ರು. ಸೊ ಸೆಟ್ ಬ್ಯಾಟರ್ ಅವ್ರ ಆ ರೀತಿ ಮ್ಯಾಚ್ ನ ಫಿನಿಶ್ ಮಾಡ್ತಾರೆ. ಎಕ್ಸಾಕ್ಟ್ಲಿ ತಿಲಕ್ ವರ್ಮ ಸಹ ಅದೇ ರೀತಿ ಮ್ಯಾಚ್ ನ ಫಿನಿಶ್ ಮಾಡ್ತಾ ಇದ್ರೇನೋ ಗೊತ್ತಿಲ್ಲ. ಬಟ್ ಸೆಟ್ ಬ್ಯಾಟರ್ಗೆ ಈ ತರ ರಿಟೈರ್ಡ್ ಹರ್ಟ್ ನ ಮಾಡಬಾರ್ದಾಗಿತ್ತು. ಸೊ ಇದು ಮಾತ್ರ ತಿಲಕ್ ವರ್ಮರಿಗೆ ಆ ಒಂದು ಕಾನ್ಫಿಡೆನ್ಸ್ ಲೋ ಆಗೋದು ಗ್ಯಾರಂಟಿ. ಸೊ ಗೊತ್ತಿಲ್ಲ, ಇದು ಯಾರ ನಿರ್ಧಾರ ಗೊತ್ತಿಲ್ಲ, ಹಾರ್ದಿಕ್ ಪಾಂಡ್ಯ ನಿರ್ಧಾರ ಅಥವಾ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ನಿರ್ಧಾರ ಗೊತ್ತಿಲ್ಲ. ಇದು ಮಾತ್ರ ತಿಲಕ್ ವರ್ಮರಿಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್. ಸೊ ಪ್ರತಿಯೊಬ್ಬ I P L fans ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ ಮಾಡಿ ಈ ಒಂದು ಇನ್ಸಿಡೆಂಟ್ ಬಗ್ಗೆ. ಸೊ ಮುಂಬೈ ಇಂಡಿಯನ್ಸ್ ಇನ್ನೊಂದು ಬಿಗ್ ಬ್ಲಂಡರ್ ನ ಮಾಡಿದ್ದು ಏನಪ್ಪಾ ಅಂದ್ರೆ, ಮೆಗಾ ಆಕ್ಷನ್ ಅಲ್ಲಿ ಟಿಮ್ ಡೇವಿಡ್ ಗೆ ಬಿಟ್ಟು will Jacks ನ ಬೈ ಮಾಡಿದ್ದು. ನನ್ನ ವ್ಯೂನ ಪ್ರಕಾರ ನಿನ್ನೆಯ ಮ್ಯಾಚ್ ಅಲ್ಲಿ ಟಿಮ್ ಡೇವಿಡ್ ಇದ್ರೆ ಶ್ಯೂರ್ಲಿ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ಮ್ಯಾಚ್ ನ ಫಿನಿಶ್ ಮಾಡ್ತಾ ಇದ್ರು. ಅಂತ ಒಂದು ಕ್ಯಾಲಿಬರು ಟಿಮ್ ಡೇವಿಡ್ ಹತ್ರ ಇದೆ. ರೀಸೆಂಟ್ ಆಗಿ ನೋಡಿ, rcb ಅಲ್ಲಿ ಯಾವ ರೀತಿ ಮ್ಯಾಚ್ ನ ಫಿನಿಶ್ ಮಾಡ್ತಾ ಇದ್ದಾರೆ. ಫ್ಯಾಂಟಾಸ್ಟಿಕ್ ಆಗಿ ಮ್ಯಾಚ್ ನ ಫಿನಿಶ್ ಮಾಡ್ತಾ ಇದ್ದಾರೆ. ಈ ಒಂದು ಫಿನಿಶ್ ನೋಡಿ ಪ್ರತಿಯೊಬ್ಬ ಮುಂಬೈ ಇಂಡಿಯನ್ಸ್ ಫ್ಯಾನ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ಗೆ ಮೈಂಡ್ ಬ್ಲಾಕ್ ಆಗಿರುತ್ತೆ. ಆ ರೀತಿ ಮ್ಯಾಚ್ ನ ಫಿನಿಶ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಂದೇನಪ್ಪ ಅಂದ್ರೆ, will Jacks ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ ಮತ್ತು ರಿಕಲ್ಟನ್ ಸಹ ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ. ಆ ಒಂದು ರೀಸನ್ ಮೇಲೆ ಮುಂಬೈ ಇಂಡಿಯನ್ಸ್ ಸೋಲ್ತಾ ಇದೆ ಮತ್ತು ಮುಂಬೈ ಇಂಡಿಯನ್ಸ್ ಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಜಸ್ಪ್ರೀತ್ ಬುಮ್ರಾ ಅವರ unavailability. Next match against R C B ವಿರುದ್ಧ ಬುಮ್ರಾ ಅನ್ಅವೈಲೇಬಲ್ ಇದ್ದಾರೆ. ಇನ್ನೊಂದು ಫ್ಯೂ ಮ್ಯಾಚ್ ಅಲ್ಲಿ ಸಹ ಬುಮ್ರಾ ಅವರು ಅನ್ಅವೈಲೇಬಲ್ ಇದ್ದಾರೆ. ಸೊ ಈ ಒಂದು ರೀಸನ್ ಮೇಲೆ ಶೂರ್ಲಿ ಇನ್ನಷ್ಟು ಮುಂಬೈ ಇಂಡಿಯನ್ಸ್ ಮ್ಯಾಚ್ ನ ಸೋಲಬಹುದು ಅಂತ ನನ್ನ ವ್ಯೂ. ಬಟ್ ಗೊತ್ತಿಲ್ಲ ಯಾವ ರೀತಿ ಮುಂಬೈ ಇಂಡಿಯನ್ಸ್ ಕಮ್ ಬ್ಯಾಕ್ ಮಾಡುತ್ತೆ ಅಂತೇಳಿ. If suppose ಈಗ ಕಮ್ ಬ್ಯಾಕ್ ಮಾಡಿಲ್ಲಪ್ಪ ಅಂದ್ರೆ surely I P L twenty twenty five ಅಲ್ಲಿ ಪ್ಲೇ ಆಫ್ ಗೆ ಹೋಗುವಂತಹ ಕನಸು ನುಚ್ಚು ನೂರು ಗ್ಯಾರಂಟಿ ಗುರು. So I P L fans, ನಿಮ್ಮ ಪ್ರಕಾರ I P L twenty twenty five ನಲ್ಲಿ ಮುಂಬೈ ಇಂಡಿಯನ್ಸ್ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗುತ್ತಾ ಅಥವಾ ಇಲ್ಲ? ಪ್ರತಿಯೊಬ್ಬ I P L fans genuinely comment ಮಾಡಿ ನೋಡಮ್ಮ, ಯಾರೆಲ್ಲ ಯಾವ ರೀತಿ ಕಮೆಂಟ್ ಮಾಡ್ತಾರೆ ಅಂತೇಳಿ. Next update, C S K team ಇಂದ ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ ಇವತ್ತಿನ match C S K versus D C. ಈ ಮ್ಯಾಚ್ ಅಲ್ಲಿ C S K captain Ruturaj ಗಾಯಕ್ವಾಡ್ಗೆ injury ಆಗಿದೆ ಮತ್ತು ಅವರ ಪ್ಲೇಸ್ಗೆ ಆಸ್ ಎ ಕ್ಯಾಪ್ಟನ್ ಆಗಿ ಎಂ ಎಸ್ ಧೋನಿಯವರು ಇವತ್ತಿನ ಮ್ಯಾಚ್ ಅಲ್ಲಿ ಕ್ಯಾಪ್ಟನ್ಸಿ ಮಾಡಲಿದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಇದೆ. ಸೊ ಕ್ಯಾಪ್ಟನ್ ಧೋನಿಗೋಸ್ಕರ ಯಾರೆಲ್ಲ ಕಾಯ್ತಾ ಇದ್ದೀರಾ, ಒಂದು ಸಲ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್, ಸೊ ಇವತ್ತಿನ match C S K versus D C. ಈ ಮ್ಯಾಚ್ ಅಲ್ಲಿ C S K star opener Devon Conway ಅವರು ಇವತ್ತಿನ ಮ್ಯಾಚ್ ಅಲ್ಲಿ ಆಡಲಿದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. If suppose Devon Conway ಅವರು ಇವತ್ತಿನ ಮ್ಯಾಚ್ ಅಲ್ಲಿ ಆಡಿದ್ರೆ ಶೂರ್ಲಿ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ಗೆ ಒಂದು ಬಿಗ್ ಬೂಸ್ಟ್ ಇದ್ದಂಗೆ. ಸೊ ಸಿ ಎಸ್ ಕೆ ಗೆ ಸರಿಯಾದ ಪವರ್ ಪ್ಲೇಲಿ ರನ್ಸ್ ಬರ್ತಾ ಇಲ್ಲ. If suppose Devon Conway ಅವರು ಆಡಿದ್ರೆ ಶೂರ್ಲಿ ಪವರ್ ಪ್ಲೇಲಿ ಎಷ್ಟು ರನ್ಸ್ ಬೇಕು ಅಷ್ಟು ರನ್ಸ್ ನ ತರುವ ಜವಾಬ್ದಾರಿ ಡೆವನ್ ಕಾನ್ವೆ ಅವ್ರದ್ದು. ಸೊ ನೋಡ್ಬೇಕು ಯಾವ ರೀತಿ ಡೆವನ್ ಕಾನ್ವೆ ಅವರು ಕಮ್ ಬ್ಯಾಕ್ ಮಾಡ್ತಾರೆ ಅಂತೇಳಿ. ಗಾಯಕ್ವಾಡ್ಗೆ ಇಂಜುರಿ ಆಗಿದೆ. ಸೊ ಆ ಒಂದು ರೀಸನ್ ಮೇಲೆ ಇವತ್ತಿನ ಮ್ಯಾಚ್ ಮಿಸ್ ಮಾಡಲಿದ್ದಾರೆ. ಬಟ್ ನನ್ನ ವ್ಯೂನ ಪ್ರಕಾರ ಇವರಿಗೆ ಆಸ್ ಎ ರೀಪ್ಲೇಸ್ಮೆಂಟ್ ಆಗಿ ಅಲ್ಲಿ ಶೈಖ್ ರಶೀದ್ ಅವರಿಗೆ ಚಾನ್ಸ್ ಕೊಡಬಹುದು. ಸೊ ರಶೀದ್ ಡೊಮೆಸ್ಟಿಕ್ ಅಲ್ಲಿ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. If suppose ಇವತ್ತಿನ ಮ್ಯಾಚ್ ಅಲ್ಲಿ ಚಾನ್ಸ್ ಕೊಟ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ ವೇಟ್ ಮಾಡಮ್ಮ. ಸೊ ಇದು ಗುರು ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.